Ambedkar Bhavan ನಿರ್ಮಾಣ ಮಾಡಬೇಕೆಂದು ದಶಕಗಳಿಂದ ಹೋರಾಟ ಮಾಡಿಕೊಂಡು ಬರಲಾಗುತ್ತಿದೆ. ಭವನ ನಿರ್ಮಾಣಕ್ಕೆ ಹಣ ಬಿಡುಗಡೆಯಾಗಿದ್ದರೂ ಜಾಗದ ಸಮಸ್ಯೆಯಿಂದ ಅಂಬೇಡ್ಕರ್ ಭವನ ನಿರ್ಮಾಣವಾಗಿರಲಿಲ್ಲ. ಆದರೆ ಇದೀಗ ಕಾಲ ಕೂಡಿ ಬಂದಿದ್ದು ಅಂಬೇಡ್ಕರ್ ಭವನ ನಿರ್ಮಾಣಕ್ಕೆ ಶಂಕುಸ್ಥಾಪನೆ ಮಾಡಲಾಗಿದೆ. ಹಾಗಿದ್ದರೆ ಅಂಬೇಡ್ಕರ್ ಭವನ ನಿರ್ಮಾಣ ಮಾಡುತ್ತಿರೋದಾದರೂ ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ. ಅಂಬೇಡ್ಕರ್ ಭವನ ನಿರ್ಮಾಣಕ್ಕೆ ಸಚಿವ ಎಸ್ ಎಸ್ ಮಲ್ಲಿಕಾರ್ಜುನ್ರಿಂದ ಶಂಕುಸ್ಥಾಪನೆ. davanagere ನಗರದ ಸರ್ಕ್ಯೂಟ್ ಹೌಸ್ ಬಳಿ ನಿರ್ಮಾಣ. ಇಪ್ಪತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಉತ್ತಮ ಭವನ ನಿರ್ಮಾಣಕ್ಕೆ ಚಿಂತನೆ. davanagere ನಗರದಲ್ಲಿ ಅಂಬೇಡ್ಕರ್ ಭವನ ನಿರ್ಮಾಣ ಮಾಡಬೇಕೆಂದು ಎರಡು ಸಾವಿರ ಇಸ್ವಿಯಲ್ಲೇ ಕೂಗು ಎದ್ದಿತು. ಇದಕ್ಕೆ ಸ್ಪಂದಿಸಿದ ಅಂದಿನ ಸರ್ಕಾರ ಎರಡ್ ಸಾವಿರದ ಹನ್ನೆರಡರ ಮೇ ಇಪ್ಪತ್ತೈದರಂದು davanagere ಗೆ ಅಂಬೇಡ್ಕರ್ ಭವನ ಮಂಜೂರು ಮಾಡಿ ಎರಡ್ ಸಾವಿರದ ಹನ್ನೆರಡರ ಜುಲೈ ನಾಲ್ಕರಂದು ಆರಂಭಿಕವಾಗಿ ಒಂದು ಪಾಯಿಂಟ್ ಐವತ್ತು ಕೋಟಿ ರೂಪಾಯಿ ಅನುದಾನ ಬಿಡುಗಡೆ ಮಾಡಿತು. ಆದರೆ ಜಾಗದ ಸಮಸ್ಯೆಯಿಂದ ಭವನ ನಿರ್ಮಾಣವಾಗದೆ ಸುಮಾರು ಒಂದೂವರೆ ದಶಕಗಳಿಂದ ನೆನೆಗುದಿಗೆ ಬಿದ್ದಿತ್ತು. ಆದರೆ ಇದೀಗ ಸಚಿವ SSMallikarjun davanagere ನಗರದ ಸರ್ಕ್ಯೂಟ್ ಹೌಸ್ ಬಳಿ ಅಂಬೇಡ್ಕರ್ ಭವನ ನಿರ್ಮಾಣಕ್ಕೆ ಶಂಕುಸ್ಥಾಪನೆ ನೆರವೇರಿಸಿದ್ದಾರೆ. ಡಿಸಿಸಿ ಬ್ಯಾಂಕ್ಗೆ ಮಂಜೂರಾಗಿದ್ದ ಜಾಗವನ್ನು ಬ್ಯಾಂಕ್ನವರ ಮನವೊಲಿಸಿ ಅವರಿಗೆ ಎಪ್ಪತ್ತೆಂಟು ಲಕ್ಷ ಕೊಡಿಸಿ ಭವನಕ್ಕೆ ಜಾಗ ಒದಗಿಸಲಾಗಿದೆ. ಈಗ ಬಿಡುಗಡೆಯಾಗಿರುವ ಒಂದು ಪಾಯಿಂಟ್ ಐವತ್ತು ಕೋಟಿ ರೂಪಾಯಿ ಅನುದಾನದಲ್ಲಿ ನೀಲಿನಕ್ಷೆ ನಿರ್ಮಿಸಲಾಗುವುದು. ಅಷ್ಟೇ ಅಲ್ಲದೆ ಹದಿನೈದರಿಂದ ಇಪ್ಪತ್ತು ಕೋಟಿ ಅನುದಾನವನ್ನು ತಂದು ಒಳ್ಳೆಯ ಭವನ ನಿರ್ಮಿಸಲಾಗುವುದು ಎಂದು ಸಚಿವ ಎಸ್ ಎಸ್ ಮಲ್ಲಿಕಾರ್ಜುನ್ ಭರವಸೆ ನೀಡಿದ್ದಾರೆ.
ಬಿ ಆರ್ ಅಂಬೇಡ್ಕರ್ ಅವರ ಸಮುದಾಯ ಭವನದ ಶಂಕುಸ್ಥಾಪನೆ ಕಾರ್ಯಕ್ರಮ ಇವತ್ತು ನೆರವೇರಿದೆ. ಭಾಳ ಒಂದು ತುಂಬು ಹೃದಯದಿಂದ ಈ ಒಂದು ಕಾರ್ಯಕ್ರಮವನ್ನು ನಾವೆಲ್ಲ ಮಾಡಿದ್ದೇವೆ. ಆದಷ್ಟು ಬೇಗನೆ ಇದು ಒಳ್ಳೆಯ ಸಮುದಾಯ ಭವನ ಆಗಲಿ. ಯಾಕಪ್ಪ ಈ ಮಾತು ಹೇಳ್ತಂದ್ರೆ ಅಂದರೆ ಭಾಳ ದಿವಸಗಳಿಂದ ನೆನೆಗುದಿ ಬಿದ್ದಂಥ ಈ ಒಂದು ಕಾರ್ಯಕ್ರಮ ಒಳ್ಳೆ ಪ್ಲ್ಯಾನ್ ಆಗ್ಬೇಕು. ಅದನ್ನು ನೀವು ಮಾಡಿ ಹೆಚ್ಚು ಕಡಿಮೆ ಹದಿನೈದಲ್ಲ ಇಪ್ಪತ್ತು ಕೋಟಿ ರೂಪಾಯಿ ಆಗಲಿ, ಬಸವಂತ ಹೇಳ್ದಂಗೆ ಒಂದು ಹದಿನೈದು ಇಪ್ಪತ್ತು ಕೋಟಿ ರೂಪಾಯಿ ಆಗಲಿ, ಅದನ್ನು ಒಳ್ಳೆ ರೀತಿಯಿಂದ bengaluru ಇನ ಅಂಬೇಡ್ಕರ್ ಭವನ ಇದೆ ಅದಕ್ಕಿಂತ ಚೆನ್ನಾಗಿ ಮಾಡೋಣ. ಒಳ್ಳೆ ರೀತಿಯಿಂದ ಪ್ರತಿಯೊಬ್ಬರಿಗೂ ಎಲ್ಲ ಫಂಕ್ಷನ್ಗಳು ಇಲ್ಲೇ ನಡಿಬೇಕಪ್ಪ. ಹಾಗೆ ಒಳ್ಳೆ ಅಕೋಸ್ಟಿಕ್ ಆಗ್ಬೇಕು, ಒಳ್ಳೆ ಇಂಟೀರಿಯರ್ ಮಾಡಬೇಕು. ಆ ನಿಟ್ಟಿನಲ್ಲಿ ಅವರು ಇವತ್ತು ಪ್ಲ್ಯಾನನ್ನು ಮಾಡಲಿ ಅಂತ ನಾನು ಈ ಸಮಯದಲ್ಲಿ ಹೇಳಿ ಬಯಸ್ತೇನೆ. ಮತ್ತು ಇದಕ್ಕೆ ನಾವು ಸರ್ಕಾರದಿಂದ ಕೊಡೋಕ್ಕೆ ಬರಲ್ಲ ಅಂತ ಅಡ್ಗಾಲ ಹಾಕಿದ್ರು. ಯಾಕಂದರೆ ಎಲ್ಲ ಇಲಾಖೆಯಿಂದ ನಮಗೆ ಫ್ರೀ ಜಾಗ ಕೊಡಿಸ್ಬೇಕು, ನಾವು ಜಾಗಕ್ಕೋಸ್ಕರ ದುಡ್ಡು ಕೊಡಲ್ಲ ಅಂತಿದ್ರು. ಮತ್ತೊಂದು ಮೀಟಿಂಗ್ ಮಾಡಿಬಿಟ್ಟು ಅವ್ರಿಗೆ ಎಪ್ಪತ್ತೆಂಟು ಲಕ್ಷ ರೂಪಾಯಿ ಡಿ ಸಿ ಸಿ ಬ್ಯಾಂಕ್ನವ್ರಿಗೆ ವಾಪಸ್ ಕೊಡಿಸಿ ಈ ಒಂದು ಜಾಗವನ್ನು ಈಗ ನಿಮಗೆ ಅಲಾಟ್ ಆಗೈತಿ.
Davanagere ನಗರದಲ್ಲಿ ಅಂಬೇಡ್ಕರ್ ಭವನ ನಿರ್ಮಾಣ ಮಾಡಬೇಕೆಂದು ಸಾಕಷ್ಟು ಹೋರಾಟ ಮಾಡಲಾಗಿತ್ತು. ಹೋರಾಟದ ಫಲವಾಗಿ ಅಂದಿನ ಮುಖ್ಯಮಂತ್ರಿಗಳಾಗಿದ್ದ ಯಡಿಯೂರಪ್ಪನವರು ಒಂದು ಪಾಯಿಂಟ್ ಐವತ್ತು ಕೋಟಿ ಅನುದಾನ ಬಿಡುಗಡೆ ಮಾಡಿದ್ದರು. ಆದರೆ ಜಾಗದ ಸಮಸ್ಯೆಯಿಂದ ಅಂಬೇಡ್ಕರ್ ಭವನ ನಿರ್ಮಾಣವಾಗಿರಲಿಲ್ಲ. ಆದರೆ ಇದೀಗ ಸಚಿವ SSMallikarjun ಜಾಗ ಮಂಜೂರು ಮಾಡಿಸಿದ್ದು, ನೂತನ ಭವನ ನಿರ್ಮಾಣಕ್ಕೆ ಶಂಕುಸ್ಥಾಪನೆ ನೆರವೇರಿಸಿದ್ದು, ಹದಿನೈದರಿಂದ ಇಪ್ಪತ್ತು ಕೋಟಿ ವೆಚ್ಚದಲ್ಲಿ ಭವನ ನಿರ್ಮಾಣ ಮಾಡಿಸುವುದಾಗಿ ಹೇಳಿದ್ದು, ಆದಷ್ಟು ಬೇಗ ಭವನ ನಿರ್ಮಾಣ ಮಾಡಲಿ ಎಂದು ದಲಿತ ಸಂಘಟನೆಯ ಮುಖಂಡರು ಮನವಿ ಮಾಡಿದ್ದಾರೆ.
ನಾವು ಎರಡು ಸಾವಿರದ ಹತ್ತು ಹನ್ನೆರಡರಿಂದ ಕೇಳ್ತಾ ಇದ್ವಿ, ಅಂಬೇಡ್ಕರ್ ಭವನ ಸುಸಜ್ಜಿತವಾಗಿ ಜಿಲ್ಲಾ ಕೇಂದ್ರದಲ್ಲಿ ಬೇಕಂತ ಕೇಳ್ತಾ ಇದ್ವಿ. ಎರಡು ಸಾವಿರದ ಒಂಬತ್ತರಲ್ಲಿ ಇದ್ದಂಥ ಸರ್ಕಾರ ಇದ್ದಂಥ ಬಿ ಎಸ್ ಯಡಿಯೂರಪ್ಪ ಸಾಹೇಬರು davanagere ಸಾಧನಾ ಸಮಾವೇಶ ಅಂತ ಮಾಡಿದರು. ಆ ಸಾಧನಾ ಸಮಾವೇಶಕ್ಕೆ ಬಂದಾಗ ಐದು ಕೋಟಿ ರೂಪಾಯಿ ಮಂಜೂರಾತಿ ಮಾಡಿದ್ರು ಅವತ್ತು ಎರಡು ಸಾವಿರದ ಒಂಬತ್ತನೇ ಇಸ್ವಿ, ಅಂದರೆ ಹದಿನಾರು ವರ್ಷ ಆಯ್ತು. ಈಗ ಹದಿನಾರು ವರ್ಷಗಳಿಂದನೂ ಕೂಡ ಇದು ನೆನೆಗುದಿಗೆ ಬಿದ್ದಿತ್ತು. ಕಾರಣ ನಿವೇಶನದ ಅಲ್ಲಿ ಬೇಕು ಇಲ್ಲಿ ಬೇಕು ಅನ್ನೋಂಥ ಸಣ್ಣ ನೆಪದಲ್ಲಿ ಇದು ನೆನೆಗುದಿಗೆ ಬಿದ್ದಿತ್ತು. ಇವತ್ತು ಮತ್ತೆ ನಮ್ಮ ಸಮಾಜ ಮತ್ತು ದಲಿತ ಸಂಘಟನೆಗಳು ಅಥವಾ ದಲಿತ ಮುಖಂಡರುಗಳೆಲ್ಲರೂ ಜನಪ್ರತಿನಿಧಿಗಳೆಲ್ಲ ಒಟ್ಟಿಗೆ ಸೇರಿ ಮಂತ್ರಿಗಳನ್ನು, ಸರ್ಕಾರ, ಎಮ್ ಎಲ್ ಎಗಳನ್ನು ಅಥವಾ ಜಿಲ್ಲಾಧಿಕಾರಿಗಳನ್ನ ಎಲ್ಲರನ್ನೂ ಒತ್ತಾಯ ಮಾಡಿ ಮಾಡಿ ಮಾಡಿದ್ದಕ್ಕೋಸ್ಕರ ಇವತ್ತು ಇಲ್ಲ ಈಗಿನ ಮಂತ್ರಿಗಳಾದಂಥ ಮಲ್ಲಣ್ಣವರು ಇದನ್ನು ಮಂಜೂರಾತಿ ಕೊಡಿಸಿದ್ದಾರೆ. ನಿಜವಾಗ್ಲೂ ಅವ್ರಿಗೆ ಧನ್ಯವಾದಗಳನ್ನ ಹೇಳ್ತೀವಿ ನಾವು. ಮತ್ತು ನಮ್ಮ ಯಡಿಯೂರಪ್ಪ ಸಾಹೇಬರು ಅವತ್ತು ಐದು ಕೋಟಿ ರೂಪಾಯಿ ಮಂಜೂರು ಮಾಡಿ ಹೋಗಿದ್ದರು, ಅವ್ರಿಗೂ ಧನ್ಯವಾದಗಳು ನಾವು ಹೇಳ್ತೀವಿ ಸರ್.
ಸುಮಾರು ಒಂದು ಹದಿನೈದು ವರ್ಷದ ಹೋರಾಟದ ಫಲವಾಗಿ ನಮ್ಮ davanagere ಜಿಲ್ಲೆಯಲ್ಲಿ ಈ ಒಂದು ಅಂಬೇಡ್ಕರ್ ಭವನಕ್ಕೆ ಈಗಾಗಲೇ ಜಾಗವನ್ನು ಮಂಜೂರು ಮಾಡಿದ್ದಾರೆ. ಏನು ನಾವು ಮ ಸನ್ಮಾನ್ಯ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಅವರು ಆರು ತಿಂಗಳ ಸಾಧನಾ ಸಮಾವೇಶ ಅಂತ ಮಾಡಿದರು. ಆ ಸಂದರ್ಭದಲ್ಲಿ ನಾವು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ನೂರಾರು ಕಾರ್ಯಕರ್ತರು ಕಪ್ಪು ಬಾವುಟ ಪ್ರದರ್ಶನ ಮಾಡಿದ್ವಿ. ಆ ಸಂದರ್ಭದಲ್ಲಿ ಮೊನ್ನೆ ಎಸ್ ಪಿ ಅವರಿಗೂ ಕೂಡ ಬೈದರು, ಎಲ್ಲರಿಗೂ ಬೈದರು, ಏನು ನೀವು ಇಷ್ಟೇ ಲಕ್ಷಾಂತರ ಜನ ಸೇರಿದಂಥ ಕಾರ್ಯಕ್ರಮದಲ್ಲಿ ನೂರಾರು ಜನ ಬಂದು ಈ ರೀತಿಯ ಇದು ಮಾಡ್ತಾರಲ್ಲ, ಅವ್ರು ಏನು ಬೇಡಿಕೆ ಅಂತ ಕೇಳಿ ಕೇಳಿದಾಗ ಇಲ್ಲ ಅವರು ಅಂಬೇಡ್ಕರ್ ಭವನಕ್ಕಾಗಿ ಈ ರೀತಿ ಇದು ಮಾಡಿದರು ಅಂತ ಅಂದಾಗ ಅವರು ಕೂಡಲೇ ಆ ವೇದಿಕೆಯಲ್ಲಿ ಐದು ಕೋಟಿ ನಾವು ಮಂಜೂರು ಮಾಡ್ತೀವಿ, ಅದಕ್ಕೆ ಜಾಗ ಕೊಡ್ರಿ ಅಂತಂದೇಳಿ ಆ ಸಂದರ್ಭದಲ್ಲಿ ಐದು ಕೋಟಿಯನ್ನು ಮಂಜೂರು ಮಾಡಿದರು. ಆ ಆ ಕಾರಣದಿಂದಾಗಿ ಸತತ ಅಲ್ಲಿಂದ ಇಲ್ಲಿವರೆಗೂ ನಾವು ನಿರಂತರವಾಗಿ ನೂರಾರು ಹೋರಾಟಗಳನ್ನು ಮಾಡಿದರ ಫಲ ಫಲವಾಗಿ ಇವತ್ತು ಇವತ್ತು ಅಂಬೇಡ್ಕರ್ ಜಯಂತಿಯ ಸಂದರ್ಭದಲ್ಲೇ ಇವತ್ತು ಜಾಗವನ್ನು ಗುದ್ದಲಿ ಪೂಜೆ ಮಾಡಿದ್ದಾರೆ.
ಒಟ್ಟಿನಲ್ಲಿ ದಶಕಗಳ ಹೋರಾಟದ ಫಲವಾಗಿ ಇದೀಗ ಅಂಬೇಡ್ಕರ್ ಭವನ ನಿರ್ಮಾಣಕ್ಕೆ ಶಂಕುಸ್ಥಾಪನೆ ನೆರವೇರಿಸಿದ್ದು, ಆದಷ್ಟು ಬೇಗ ಸುಸಜ್ಜಿತ ಭವನ ನಿರ್ಮಾಣವಾಗಲಿ ಎಂಬ ಮಾತು ಕೇಳಿಬರುತ್ತಿವೆ.